Inspector Murali V V I P ಸೆಕ್ಯೂರಿಟಿಲಿ ಕೆಲಸ ಮಾಡ್ತಾರೆ. ಅವ್ರ ವೈಫ್ ಸರ್ ನಾನು. ಅವ್ರೇನು ದುಡ್ಡಿನ ಆಸೆಗೋ ಏನೋ ಗೊತ್ತಿಲ್ಲ, ಬೇರೆ ಯಾರ ಜೊತೆ ನಾವು ಮಾತಾಡಿಕೊಂಡು ಬೇರೆ ಬೇರೆ ಹುಡುಗಿರ ಜೊತೆ ಎಲ್ಲ ಮೂರು ವರ್ಷದ ಹಿಂದೆಯಿಂದನೂ ಮನೆಗೆ ಬರೋದನ್ನ ಸ್ಟಾಪ್ ಮಾಡಿದ್ರು ಸರ್ ಅವರು. ಸರ್ಕಲ್ ಇನ್ಸ್ಪೆಕ್ಟರ್ ಗಿರೀಶ್ ಸರ್ ಹತ್ರ ಹೋಗಿ ಒಂದು ನೂರು ಸತಿ ಮಾತಾಡಿದ್ದೀನಿ ಸರ್, ಹೆಂಗಾದ್ರೂ ಮಾಡಿ ಮನೆಗೆ ಕರೆಸಿ ಸರ್, ಮಾತಾಡಿಸಿ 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 ಅಂತ. ಒಂದಿನಕ್ಕೂ ಬಂದು ಮಾತಾಡಿಲ್ಲ ಸರ್ ಅವರು. ಅಕ್ಕಪಕ್ಕದಲ್ಲಿರೋರೆಲ್ಲ ಕೇಳ್ತಾರೆ, ಎಲ್ಲೋದ್ರು ನಿಮ್ಮ ಹಸ್ಬೆಂಡು, ನಿಮ್ಮ ಯಾರು ಯಾಕೆ ಬರ್ತಿಲ್ಲ, ನೀವು ಯಾಕೆ ಹೀಗಿದ್ದೀರಾ ಮೇಡಮ್ ಅಂತ ಕೇಳ್ತಾರೆ. ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್. ಸರ್ ನಾನು ತ್ರಿವೇಣಿ ಅಂತ. Inspector Murali V V I P ಸೆಕ್ಯೂರಿಟಿಲಿ ಕೆಲಸ ಮಾಡ್ತಾರೆ. ಅವ್ರ ವೈಫ್ ಸರ್ ನಾನು. ಅವ್ರೇನು ದುಡ್ಡಿನ ಆಸೆಗೋ ಏನೋ ಗೊತ್ತಿಲ್ಲ, ಬೇರೆ ಯಾರ ಜೊತೆ ನಾವು ಮಾತಾಡಿಕೊಂಡು ಬೇರೆ ಬೇರೆ ಹುಡುಗಿರ ಜೊತೆ ಎಲ್ಲ ಮೂರು ವರ್ಷದ ಹಿಂದೆಯಿಂದನೂ ಮನೆಗೆ ಬರೋದನ್ನ ಸ್ಟಾಪ್ ಮಾಡಿದ್ರು ಸರ್ ಅವರು. ನಾನು ಎಲ್ಲ ಕಡೆ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀನಿ ಸರ್. ಆರೋಳಿಲಿ ವರ್ಕ್ ಮಾಡ್ತಿದ್ರು ಅವರು. ಆರೋಳಿಲಿ ವರ್ಕ್ ಮಾಡ್ತಿರುವಾಗ ಅಲ್ಲಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಗಿರೀಶ್ ಸರ್ ಹತ್ರ ಹೋಗಿ ಒಂದು ನೂರು ಸತಿ ಮಾತಾಡಿದ್ದೀನಿ ಸರ್, ಹೆಂಗಾದ್ರೂ ಮಾಡಿ ಮನೆಗೆ ಕರೆಸಿ ಸರ್, ಮಾತಾಡಿಸಿ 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 ಅಂತ. ಒಂದಿನಕ್ಕೂ ಬಂದು ಮಾತಾಡಿಲ್ಲ ಸರ್ ಅವರು. ಹಂಗೇನೆ D Y S P Mohan sir ಹತ್ರ ಕೇಳಿದೆ ಸರ್ ಹೋಗಿ, ಅವ್ರ ಹತ್ರನೂ ಒಂದ್ಸರಿನೂ ಬಂದು ಮಾತಾಡಿಲ್ಲ ಸರ್ ಅವರು. ಅಲ್ಲಿ ಎಸ್ ಪಿ ಗಿರೀಶ್ ಸರ್ ಇದ್ರು ಸರ್, ಅವ್ರ ಹತ್ರ ಹೋಗಿ ಮಾತಾಡಿದೆ ಸರ್. ಒಂದಿನಕ್ಕೂ ಎಸ್ ಪಿ ಸಾಹೇಬ್ರು ಕರಿತಿದ್ದಾರೆ ಅಂತನೂ ಇನ್ಸ್ಪೆಕ್ಟರ್ ಆಗಿದ್ರು ಬಂದು ಒಂದಿನ ಮಾತಾಡ್ಲಿಲ್ಲ ಸರ್. ನನ್ನ ಪ್ರಾಬ್ಲಮ್ ಏನು ಅಂತ ಕೇಳಲಿಲ್ಲ ಸರ್ ಅವರು. ಮನೆಗೆ ಯಾಕೆ ಬರ್ತಿಲ್ಲ ಅಂತ ಸರ್ ಕರೆದ್ರು ಒಂದು ಸರಿನೂ ಒಂದೇ ಒಂದ್ ಸರಿನೂ ಬಂದು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್. ಬೇರೆ ಯಾವ್ದೋ ಕೇಸ್ ಮೇಲೆ ಕರೆಸ್ತಾರೆ sir S P Girish sir sir ಬೇರೆ ಯಾವ್ದೋ ಕೇಸ್ ಮೇಲೆ ಆ ಕೋರ್ಟ್ ಒಳಗಡೆ ನನ್ನನ್ನು ಕರೆಸಿ ಮೊದ್ಲು ಅವ್ರ ಚೇಂಬರ್ ಒಳಗಡೆ ಕೂರಿಸ್ಕೊಂಡು ಆಮೇಲೆ ಮುರಳಿ ಅವ್ರನ್ನ ಯಾವ್ದೋ ಕೇಸ್ ಇದೆ ಅಂತ ಕರೆಸಿ ಮಾತಾಡಿದ್ರು ಸರ್. ಅವತ್ತೆಲ್ಲ ನಾವು ನಮ್ಮ ಅತ್ತೆ ಮಾವ ಎಲ್ಲ ಒಟ್ಟಿಗೆ ಇದ್ವಿ ಸರ್. ನಾನು ನಾನು ಹೋಗಿ ಅಲ್ಲಿಗೆ ನಮ್ಮತ್ತೆ ಮಾವ ಎಲ್ಲರೂ ನಾವೆಲ್ಲರೂ ಚೆನ್ನಾಗಿದೀವಿ, ಮುರಳಿ ಮಾತ್ರ ಬರ್ತಿಲ್ಲ ಅಂತ ಹೇಳಿದ ತಕ್ಷಣ ಮುರಳಿ ಗೊತ್ತಾಯ್ತು ಅನ್ಸುತ್ತೆ ಏನ್ ಮಾಡ್ಬೇಕು ಅಂತ. ನಮ್ಮತ್ತೆ ಮಾವಂಗೆ ಹೇಳ್ಕೊಡ್ತಾರೆ ಅವರು ಸರ್, ಇವಳು ನಮ್ಮ ಮನೆಗ್ ಸೇರಿಸ್ಬೇಡಿ ಅಂತ. ಅಲ್ಲಿಂದ ಅವ್ರೊಂದ್ ತೀರ್ಮಾನ ಮಾಡ್ ಕಳ್ಸಿದ್ರು ಸರ್, ಜಿಗಣಿ ಮನೇಲಿ ಹೋಗಿ ನೀವಿರಿ ನೀವು, ಮುರಳಿ ಒಂದ್ ಒಂದ್ ವಾರಕ್ಕೊಂದ್ಸತಿ ಆದ್ರೂ ಮನೆಗ್ ಬಂದು ಹೋಗ್ತಾರೆ ಅಂತ. ನಾನು ನನ್ ಮಕ್ಳು ಅಲ್ಲಿ ಹೋಗಿ ಜಿಗಣಿ ಮನೇಲಿ ಇದ್ವಿ ಸರ್. ಒಂದು ತಿಂಗಳಿದ್ರು ಮುರಳಿ ಒಂದಿನ ನೋಡಕ್ ಬರ್ಲಿಲ್ಲ ಸರ್. ಅಕ್ಕಪಕ್ಕದಲ್ಲಿರೋರೆಲ್ಲ ಕೇಳ್ತಾರೆ, ಎಲ್ಲೋದ್ರು ನಿಮ್ಮ ಹಸ್ಬೆಂಡು, ನಿಮ್ಮ ಯಾರು ಯಾಕೆ ಬರ್ತಿಲ್ಲ, ನೀವ್ ಯಾಕೆ ಹೀಗಿದ್ದೀರಾ ಮೇಡಮ್ ಅಂತ ಕೇಳ್ತಾರೆ. ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್. ಅಲ್ಲಿಂದ ಮತ್ತೆ ಕೆ ಆರ್ ನಗರಕ್ಕೆ ಹೋದೆ ಸರ್ ನಮ್ಮ ಅತ್ತೆ ಮಾವನ ಹತ್ರಕ್ಕೆ. ಅವ್ರು ಹೇಳಿದ್ರು, ಮಕ್ಳನ್ನ ಇಲ್ಲೇ ಬಿಟ್ಬಿಡು ಮಗ ನೀನು, ಹೆಂಗಾದ್ರು ಮಡಿ ಮುರಳಿನ ಕರ್ಕೊಂಬ, ಮತ್ತೆ ಎಸ್ ಪಿ ಆಫೀಸಿಗೆ ಹೋಗು ಹೋಗು ಅಂತ ಕಳ್ಸಿದ್ರು ಸರ್.
ಅಲ್ಲಿಂದ ಮಕ್ಳು ಬಿಟ್ಟು ನಾನು ಇಲ್ಲಿಗೆ ಬಂದ್ರೆ ಮಕ್ಳನ್ನ ಕರ್ಕೊಂಡೋಗಿ ಅವ್ರ ಅಕ್ಕನ ಮನೇಲಿ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ಕಡೆನೂ ಶಿಫ್ಟ್ ಮಾಡಿಸ್ತಾರೆ ಸರ್ ಮಕ್ಳನ್ನ. ಅವತ್ತಿಂದ ಇವತ್ತಿನವರೆಗೂ ನನಗೆ ನನ್ನ ಮಕ್ಳನ್ನ ನೋಡಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್. ನನ್ನ ಮೇಲೆ ಸುಳ್ಳು ಎನ್ ಸಿ ಆರ್ ಫೈಲ್ ಮಾಡಿಸ್ತಾರೆ ಸರ್. ಎಲ್ಲಿ ಜಿಗಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಳ್ಳು ಎನ್ ಸಿ ಆರ್ ಫೈಲ್ ಮಾಡಿಸ್ತಾರೆ ಸರ್. ನನಗೇನು ವಿಷಯನೇ ಗೊತ್ತಿಲ್ಲ. ಹೋಗಿ ಡಿವೋರ್ಸಿಗೆ ಅಪ್ಲೈ ಮಾಡ್ತಾರೆ ಸರ್ ಇವರು. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎಲ್ಲಾರ ಹತ್ರನೂ ಹೋದೆ. ಅಷ್ಟ್ರ ಒಳಗಡೆ A C P S P Girish sir change ಆದ್ರು ಸರ್. ಅಲ್ಲಿ ಎಸ್ ಪಿ ಇನ್ನೊಬ್ರು ಬೇರೆ ಎಸ್ ಪಿ ಬಂದ್ರು ಸರ್ ಅಲ್ಲಿಗೆ. ಅವ್ರ ಹತ್ರ ಹೋಗಿ ಮಾತಾಡ ಅಷ್ಟ್ರೊಳಗಡೆ ನಾನ್ ಸರಿಮಾ, ನಾನ್ ಸರಿನೋ, ಮುರಳಿ ಸರಿನೋ, ಇವ್ರ ತಪ್ಪು ಯಾರಿಗೂ ಅವ್ರಿಗೆ ಗೊತ್ತಾಗ ಅಷ್ಟೊತ್ತಿಗೆ ಆರ್ ತಿಂಗಳಾಗೋಯ್ತು ಸರ್. ನಾನ್ ಸರಿ ಇದೀನಿ ಅಂತ ಗೊತ್ತಾಗಕ್ ಅವ್ರಿಗೆ ಆರ್ ತಿಂಗಳಾಯ್ತು ಸರ್. ಅಲ್ಲಿ ಅವ್ರಿಗೆ ಗೊತ್ತಾಗಿ ಅವ್ರೇನಾದ್ರು ಆಕ್ಷನ್ ಮಾಡ್ತಾರೆ. ನಾನು ಅಷ್ಟ್ರ ಒಳಗಡೆ ಮುರಳಿ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬರ್ತಾರೆ ಸರ್. ಇಲ್ಲಿ ಬೆಂಗಳೂರು ಕಮಿಷನರ್ ಆಫೀಸ್ ಹತ್ರ ಬರ್ತಾರೆ ಸರ್ ಅವರು. ಮತ್ತೆ ಅಲ್ಲಿಂದ ವಾಪಸ್ ಕಮಿಷನರ್ ಆಫೀಸಿಗೆ ಸುತ್ತಕ್ ಶುರು ಮಾಡಿದೆ ಸರ್ ನಾನಿಲ್ಲಿ ಬೆಂಗಳೂರಲ್ಲಿ. ಅವ್ರ ಹತ್ರ ಹೋಗೋದು ಸರ್ ಹತ್ರ ಯಾರೋ ಮಂಜುನಾಥ್ ಸರ್, ಮಂಜುನಾಥ್ ಸರ್ ನೂರ್ ಸರಿ ಹೋಗಿದ್ದೀನಿ ಸರ್ ಮಂಜುನಾಥ್ ಸರ್ ಹತ್ರ. ಅವರು ಕರೆಸಿ ಹೇಳಿದ್ರು, ಮಾತಾಡಿದ್ರು. ತನ್ವೀರ್ ಸರ್ ಹತ್ರ ಹೋಗಿದ್ದೀನಿ ಸರ್. ಅಲ್ಲಿರೋ ಎಲ್ಲ ಮೇಡಮ್, ಎಲ್ಲ ಪಿ ಸಿಗಳು ಸರ್, ಒಬ್ರಲ್ಲ ಸರ್, ಎಲ್ಲಾರ ಕಾಲು ಹಿಡಿದು ಬಿಟ್ಟಿದ್ದೀನಿ. ಹೆಂಗಾದ್ರೂ ಮಾಡಿ ಮುರಳಿನ ಸರಿ ಮಾಡ್ಕೊಡಿ, ಸರಿ ಮಾಡ್ಕೊಡಿ, ಮಾತಾಡಿ ಅಂತ ಸರ್. ಯಾವ್ದಕ್ಕೂ ಒಂದು ರೆಸ್ಪಾನ್ಸ್ ಇಲ್ಲ ಸರ್ ನನಗೆ, ಒಂದೇ ಒಂದು ರೆಸ್ಪಾನ್ಸ್ ಇಲ್ಲ ಸರ್ ನನಗೆ. ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್. ಸರ್ ಆದ್ರೂ ಪರಮೇಶ್ವರ್ ಅವರು ಪಿ ಹತ್ರ ಹೋದೆ ಸರ್ ಒಂದಿನ. ನಾನು ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಸರ್, ಆದ್ರೂ ಹುಡ್ಕೊಂಡು ಹೋದೆ. ಅವ್ರ ಹತ್ರನೂ ಮಾತಾಡ್ದೆ ಸರ್ ನಾನು. ಸರ್ ಬಿಸಿ ಇರ್ತಾರೆ ಇವಾಗ, ಮಾತಾಡಕ್ ಆಗಲ್ಲ. ಅವರು ಮಂಜುನಾಥ್ ಸರಿಗೆ ಫೋನ್ ಮಾಡಿ ಮಾತಾಡಿದ್ರು ಸರ್, ಏನಿದು ಇಶ್ಯೂ ಸಾಲ್ವ್ ಮಾಡಿ ಅಂತ. ಅವ್ರು ಏನಂದ್ರು ಏನೋ ಗೊತ್ತಿಲ್ಲ ಸರ್, ಯಾರು ಹೆಲ್ಪ್ ಮಾಡಕ್ ರೆಡಿ ಇಲ್ಲ ಸರ್ ನನಗೆ. ಸರ್ ನನ್ ಮಕ್ಳನ್ನ ನೋಡಕ್ ಬಿಡಲ್ಲ ಸರ್ ಇವರು. ಮುರಳಿ ಮನೆಗ್ ಬರಲ್ಲ ಸರ್. ನಾವೊಂದ್ ಸಣ್ಣ ಕುಟುಂಬದಿಂದ ಮರ್ಯಾದೆಯಿಂದ ಬೆಳ್ಕೊಂಡ್ ಬಂದಿರೋರು ಸರ್. ಸರ್ ಪ್ರತಿ ದಿನ ಹುಟ್ಟಿ ಸತ್ತು ದಿನಕ್ಕೆ ಇಪ್ಪತ್ತು ಸತಿ ಹುಟ್ಟಿ ಸಾಯ್ತೀನಿ ಸರ್ ನಾನು. ಒಂದ್ಸತಿ ಸಾಯಿ ಅಂತ ಹೇಳಿದ್ರೆ ಸತ್ತೋಗ್ಬಿಡ್ತೀನಿ ಸರ್. ಈ ಕಷ್ಟ ಸಾಕಾಗಿ ಹೋಗಿದೆ ಸರ್ ನನಗೆ. ಜೀವನನೂ ಬೇಡ, ಏನು ಬೇಡ, ಜೀವನ ಏನು ಬೇಡ ಸರ್. ಕೊನೆಗೆ ಜಗದೀಶ್ ಸರ್ ಏನೋ ಎಲ್ಲಾರ್ಗೂ ಕೊಡಿಸ್ತಾರ ನ್ಯಾಯನ, ಒಂದ್ ಮೀಡಿಯಾದಲ್ಲಿ ಮಾತಾಡ್ತಾರೆ ಅಂತ ಗೊತ್ತಾಗಿ ಇವತ್ತು ಎಲ್ಲಿದ್ದೀನೋ ಗೊತ್ತಿಲ್ಲ ಸರ್ ನಾನು. ಇದೊಂದು ವಿಡಿಯೋ ಕಳಿಸ್ತೀನಿ ಅವರಿಗೆ ಸರ್. ಇದು ಲಾಸ್ಟ್ ಸರ್, ನನಗೆ ಸಾಕಾಗೋಗಿದೆ ಸರ್ ನಿಮ್ ಪೊಲೀಸ್ ಅವ್ರಿಗೂ ಸರ್. ನಾನೊಬ್ಬ ಇನ್ಸ್ಪೆಕ್ಟರ್ ಮದುವೆ ಆಗಿ ಸರ್, ಒಬ್ರು ಹೆಣ್ಮಕ್ಳಿಗೆ ತೊಂದ್ರೆ ಅಂದ್ರೆ ಸರ್. ನಾನು ಎಸ್ ಪಿ ಆಫೀಸಿಗೆ ಎಷ್ಟು ಸತಿ ಅಲ್ದಿದ್ದೀನಿ ಅಂತ ಈ ನಾನು ಹೇಳಿರೋ ಎಲ್ಲ ಆಫೀಸರ್ಸ್ನ ಕೇಳಿ ಸರ್. ನಾನ್ ಕೇಳ್ಕೊಂಡಿರೋದು ಒಂದೇ ಸರ್, ಮೂರ್ ವರ್ಷದಿಂದ ಒಂದ್ಸತಿ ಕರ್ಸಿ ಮುರಳಿ ಹತ್ರ ಮಾತಾಡ್ಸಿ ಸರ್, ಒಂದ್ಸತಿ ಕರ್ಸಿ ಸರ್, ಕೌನ್ಸಿಲಿಂಗ್ ಮಾಡಿ ಸರ್ ಅವರಿಗೆ, ಹೆಂಗೋ ನನ್ ಸಂಸಾರ ಸರಿ ಮಾಡ್ಕೊಡಿ ಸರ್ ಅಂತ. ಇದನ್ನ ಯಾರ ಕೈಲೂ ಮಾಡಕ್ಕೂ ಆಗಿಲ್ಲ ಸರ್. ಯಾರ ಮಾತನ್ನು ಅವ್ರು ಕೇಳೋದು ಇಲ್ಲ ಸರ್. ಬರೀ ದುಡ್ಡು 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 ಸರ್. ಇವತ್ ನನ್ ಮಾಂಗಲ್ಯ ಇಲ್ಲ ಸರ್. ಇವತ್ತು ಇದು ಆರ್ಟಿಫಿಷಿಯಲ್ ತಾಳಿ ಹಾಕೊಂಡು ಓಡಾಡ್ತೀನಿ ನಾನು. ನಾನೇನೋ ರೆಸಾರ್ಟ್ ಮಾಡ್ಬೇಕು, ನನಗ್ ದುಡ್ಡು ಬೇಕು ಅಂತ ನನ್ ಮಾಂಗಲ್ಯ ಸರ್ ಎತ್ಕೊಂಡು ಹೋಗೋರೆ ಸರ್. ನನ್ ನನ್ ಮಾಂಗಲ್ಯ ಇಲ್ಲ ಸರ್, ನನ್ ಗಂಡ ಇಲ್ಲ, ನನ್ ಮಕ್ಳಿಲ್ಲ, ಹೆಂಗ್ ಬದುಕ್ಲಿ ಸರ್ ನಾನು? ಯಾರ ಹತ್ರ ಹೋಗ್ ನ್ಯಾಯ ಕೇಳ್ಬೇಕು ಸರ್? ನಾನ್ ಯಾರ ಹತ್ರ ಹೋಗ್ ನ್ಯಾಯ ಕೇಳ್ಬೇಕು ಸರ್? ನನಗ್ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್. ಇದೊಂದ್ ವಿಡಿಯೋ ಮಾಡಿ ಕಳಿಸ್ತೀನಿ ಸರ್. ನನ್ ನನ್ನನ್ ಬದುಕಿಸ್ತಿರೋ ಸಾಯಿಸ್ತಿರೋ ನಿಮಗ್ ಬಿಟ್ಟಿರೋದು ಸರ್. ದಯವಿಟ್ಟು ಹೇಳ್ತೀನಿ ಸರ್, ಜಗದೀಶ್ ಸರ್, ಇದು ನನಗ್ ಲಾಸ್ಟ್ ವಿಡಿಯೋ ನಿಮಗ್ ಮಾಡ್ತಿರೋದು. ನನಗ್ ನ್ಯಾಯ ಕೊಡ್ಸೋದಾದ್ರೆ ಕೊಡಿಸ್ಬಿಡಿ ಸರ್, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಸಾಯಕಾದ್ರೂ ಬಿಟ್ಬಿಡಿ ಸರ್. ನನಗೆ ನಾನ್ ಸತ್ತೋಗ್ಬಿಡ್ತೀನಿ ಸರ್. ನನಗ್ ನಿಜವಾಗ್ಲು ಈ ಪೊಲೀಸ್ ವ್ಯವಸ್ಥೆ ಮೇಲೆ ಯಾವ ನಂಬಿಕೆನೂ ಇಲ್ಲ ಸರ್ ನನಗೆ. ಮೂರ್ ವರ್ಷದಿಂದ ಓಡಾಡ್ತಿದ್ದೀನಿ ಸರ್. ನನಗೆಲ್ಲಾದ್ರೂ ಒಂದು ಚೂರು ನ್ಯಾಯ ಸಿಕ್ಕಿದೆಯಾ ಸರ್? ಒಂದು ಚೂರು. ನನಗೇನ್ ಮಾಡ್ಬೇಕು ಗೊತ್ತಿಲ್ಲ ಸರ್.